ತಲೆಗೆ ಒಂದು ಕಡ್ಡಿಯಾದರೆ ಒಂದು ತಲೆಯ ಹೊರೆ ಗಾದೆಮಾತಿನ ವಿವರಣೆ. ಈ ಗಾದೆಮಾತು ಒಗ್ಗಟ್ಟು ಮತ್ತು ಸಹಕಾರದ ಮಹತ್ವವನ್ನು ತಿಳಿಸುತ್ತದೆ. ಒಂದು ಕಡ್ಡಿ, ಇದು ಒಂದು ಸಣ್ಣ ಕೆಲಸ, ಒಂದು ಸಣ್ಣ ಜವಾಬ್ದಾರಿ ಅಥವಾ ಒಂದು ಅಲ್ಪ ಪ್ರಮಾಣದ ಸಮಸ್ಯೆ ಎಂದು ಭಾವಿಸಬಹುದು. ಒಂದು ತಲೆ, ಇದು ಒಬ್ಬ ವ್ಯಕ್ತಿ ಅಥವಾ ಒಂದು ಗುಂಪು ಎಂದು ಸೂಚಿಸುತ್ತದೆ. ತಲೆಗೆ ಒಂದು ಕಡ್ಡಿಯಾದರೆ ಒಂದು ತಲೆಯ ಹೊರೆ ಅಂದರೆ ಯಾವುದೇ ಒಂದು ಕೆಲಸ, ಜವಾಬ್ದಾರಿ ಅಥವಾ ಸಮಸ್ಯೆಯನ್ನು ಒಂದೇ ವ್ಯಕ್ತಿ, ಒಂದು ತಲೆ ಹೊತ್ತುಕೊಂಡರೆ ಅದು ಆ ವ್ಯಕ್ತಿಗೆ ಭಾರೀ ಹೊರೆಯಾಗಿ, ಒಂದು ತಲೆಯ ಹೊರೆ ಪರಿಣಮಿಸುತ್ತದೆ. ವಿಸ್ತರಣೆ ಮತ್ತು ತಾತ್ಪರ್ಯ. ಈ ಗಾದೆಯು ಹೇಳುವುದೇನೆಂದರೆ, 1. ಏಕವ್ಯಕ್ತಿಯ ಶ್ರಮದ ಭಾರ. ಯಾವುದೇ ದೊಡ್ಡ ಕೆಲಸವನ್ನಾಗಲಿ ಅಥವಾ ಸಮಸ್ಯೆಯನ್ನಾಗಲಿ ಒಬ್ಬನೇ ನಿಭಾಯಿಸಲು ಹೊರಟರೆ ಆ ಕೆಲಸವು ಆ ವ್ಯಕ್ತಿಗೆ ಅತಿಯಾದ ಶ್ರಮ ಮತ್ತು ಮಾನಸಿಕ ಒತ್ತಡವನ್ನು ನೀಡುತ್ತದೆ. ಒಬ್ಬ ವ್ಯಕ್ತಿಗೆ ಅದು ನಿಭಾಯಿಸಲಾಗದಷ್ಟು ದೊಡ್ಡ ಭಾರವಾಗುತ್ತದೆ. 2. ಹಂಚಿಕೆಯ ಶಕ್ತಿ. ಇದೇ ಕೆಲಸವನ್ನು, ಕಷ್ಟವನ್ನು ಅಥವಾ ಜವಾಬ್ದಾರಿಯನ್ನು ಹಲವಾರು ಜನರು ಹಂಚಿಕೊಂಡರೆ, ಅಂದರೆ ಪ್ರತಿಯೊಬ್ಬರೂ ಒಂದೊಂದು ಕಡ್ಡಿ, ಒಂದೊಂದು ಸಣ್ಣ ಭಾಗ ತೆಗೆದುಕೊಂಡರೆ ಆ ಒಟ್ಟು ಕೆಲಸದ ಭಾರವು ಯಾರಿಗೂ ಅಷ್ಟಾಗಿ ಅನಿಸುವುದಿಲ್ಲ. 3. ಒಗ್ಗಟ್ಟೇ ಬಲ. ಪ್ರತಿಯೊಬ್ಬರೂ ಸ್ವಲ್ಪ ಸಹಾಯ ಮಾಡಿದರೆ ದೊಡ್ಡ ಹೊರೆ ಸಹ ಹಗುರವಾಗುತ್ತದೆ. ಇದು ಸಾಮೂಹಿಕ ಕಾರ್ಯ, ಟೀಮ್ ವರ್ಕ್ ಮತ್ತು ಪರಸ್ಪರ ಸಹಾಯದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಒಗ್ಗಟ್ಟಿನಿಂದ ಕಷ್ಟಕರವಾದ ಕೆಲಸಗಳನ್ನು ಸುಲಭವಾಗಿ ಮತ್ತು ವೇಗವಾಗಿ ಸಾಧಿಸಬಹುದು. ಸಾರಾಂಶ: ಒಂದೇ ಒಬ್ಬ ಮನುಷ್ಯನ ಮೇಲೆ ಎಲ್ಲ ಭಾರವನ್ನು ಹೇರಬೇಡಿ. ಸಮಸ್ಯೆಯನ್ನು ಹಂಚಿಕೊಂಡರೆ ಆ ಭಾರವು ಕಡಿಮೆಯಾಗಿ ಎಲ್ಲರಿಗೂ ಸುಲಭವಾಗುತ್ತದೆ.